Start.
Hello, good morning. ನಾನು ವಿ ಪಿ ಹೆಗ್ಡೆ ಅಂತ ಹೇಳಿಬಿಟ್ಟು.
ವಿ ಪಿ ಹೆಗ್ಡೆಯವರು ಹೇಳಿದಂಥ ಸುಳ್ಳುಗಳೇನೇನು ಅದೆಲ್ಲದನ್ನು ನಾನು ಹೇಳ್ತೀನಿ. ನಮ್ಮ ಹಳೆಯ ವಿಡಿಯೋಗಳಲ್ಲಿ ತಿಳಿಸಿದಂತೆ ವಿ ಪಿ ಹೆಗ್ಡೆಯವರು ತುಂಬ ಮಾತುಗಳನ್ನ ಆಡಿದ್ದಾರೆ. ಏನು ಅಂದರೆ, ಅವ್ರು ಹೇಗೆ ಕೃಷಿಗೆ ಬಂದರು, ಏನೇನು ವಿಚಾರಗಳು ಎಲ್ಲ. ಹಾಗೆ ನನ್ನ ಗ್ರಾಮದಲ್ಲಿ ನನ್ನನ್ನು ಯಾರೂ ಒಳ್ಳೆಯ ಒಂದು ದೃಷ್ಟಿಯಿಂದ ನೋಡೋದೇ ಇಲ್ಲ. ಅವರ ಬುಕ್ಕಲ್ಲೂ ಕೂಡ ಅದನ್ನು ಹೇಳಿದ್ದಾರೆ. ಯಾರೂ ನೋಡೋದೇ ಇಲ್ಲ, ಯಾರೋ ಒಬ್ಬರು ಬಂದರೆ ಅದೇನೋ ಗೊಬ್ಬರ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲೋ ಇದು ಮಾಡ್ತಾರೆ, ಹಾಗೆಲ್ಲ ಸುಮಾರು ಮಾತುಗಳನ್ನ ಆಡಿದ್ದಾರೆ. ನಾನು ಮೊದಲಿಗೆ ಒಂದು ಮಾತು ಹೇಳಿದ್ದೆ ವೀಕ್ಷಕರೇ, ಏನು ಅಂದರೆ, ಯಾವುದೇ ಒಂದು ರಿಲೇಷನ್ಶಿಪ್ ಎಂಡ್ ಆದಮೇಲೆ ಎಲ್ಲದಕ್ಕೂ ಒಂದು ಕಾರಣಗಳು, ಎಲ್ಲ ನಡೆಗಳ ಹಿಂದೆ ಇರುವಂಥ ಕಾರಣಗಳು ಮುಂದೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಸುಮಾರಾದಾಗ ನಾನು ಯಾವುದೇ ಹಂತದಲ್ಲೂ ಕೂಡ ಇವರ ವಿರುದ್ಧವಾಗಿ ಇಲ್ಲಿ ತನಕನೂ ನಾನು ಮಾತಾಡಿರಲಿಲ್ಲ. ಆದರೆ ಈ ಹಂತದಲ್ಲಿ ಮಾತಾಡುವಂಥ ಒಂದು ಸನ್ನಿವೇಶ ಬಂತು. ಹಾಗಾಗಿ ಎಲ್ಲ ವಿಚಾರಗಳನ್ನು ಕುಲ್ಲಂಕುಲ್ಲವಾಗಿ ಹೇಳ್ತಾ ಇದ್ದೀನಿ. ವಿ ಪಿ ಹೆಗ್ಡೆಯವರು ಹೇಳಿದಂಥ ಸುಳ್ಳುಗಳೇನೇನು ಅದೆಲ್ಲದನ್ನು ನಾನು ಹೇಳ್ತೀನಿ. ಯಾಕಂದರೆ ಈ ವಿಡಿಯೋ ಅವರದ್ದೇ ಒಂದು, ಈಗ ನಮ್ಮ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಏನಿದೆ ಆ ಪ್ಲೇಲಿಸ್ಟಲ್ಲಿ ಕೊನೆಯ ವಿಡಿಯೋವಾಗಿ ಉಳ್ಕೊಳ್ಳುತ್ತೆ. ಇನ್ನೂ ಅವರ ಕಂಟೆಂಟ್ಗಳು 108 ಇವೆ, ವಿಚಾರಗಳು, ನಾವು ಮಾಡಿದಂಥ ವಿಡಿಯೋಗಳು, ಅದನ್ನು ಯಾವುದು ನಾನು ಪಬ್ಲಿಷ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಒಂದು ಸರಿ ಅಪನಂಬಿಕೆ ಬಂದಾದಮೇಲೆ ಅದನ್ನು ಪಬ್ಲಿಷ್ ಮಾಡುವಂಥ ಯಾವುದೇ ಒಂದು ಉದ್ದೇಶ ನನಗಿಲ್ಲ. ಇದನ್ನೇ ಈ ವಿಡಿಯೋವನ್ನೇ ಕೊನೆಯದಾಗಿ ನಿಲ್ಲಿಸ್ತೀನಿ. ಮೊಟ್ಟ ಮೊದಲಿಗೆ ಯಾರಿಗೋ ಒಬ್ಬರು ಇವರಿಗೆ ದೇವರಾಗಿ ಕಾಣ್ತಾರೆ, ಇನ್ಯಾರಿಗೋ ಒಬ್ಬರಿಗೆ ಇವರು ಇನ್ನೇನೋ ಆಗಿ ಕಾಣ್ತಾರೆ, ಸಂತನಾಗಿ, ಸಾಹಿತಿಯಾಗಿ, ದೈವವಾಗಿ, ಕೃಷಿ ಹರಿಕಾರನಾಗಿ, ಸಾವಯವ ಬ್ರಹ್ಮನಾಗಿ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣ್ತಾರೆ. ಸೊ ಒಂದನೇ ಎಪಿಸೋಡಿಂದ 20, 22 ಎಪಿಸೋಡ್ ಬಂದಾಗ ಇನ್ನಷ್ಟು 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 ಅವರಿಗೆ ಇವರ ಮೇಲೆ ಗೌರವ ಸ್ಟಾರ್ಟ್ ಆಗುತ್ತೆ, ಗೌರವ ಉಮ್ಮಡಿ ಆಗುತ್ತೆ. ಅದನ್ನು ಒಂದೇ ಸರಿ ಇಳಿಸ್ಬಿಡುವ ಅಲ್ವಾ, ಒಂದೇ ಸರಿ ಇಳಿಸ್ಬಿಡ್ತೀನಿ. ಯಾಕಂದರೆ ಬಲೂನು ಊದೋದು ತುಂಬ ಕಷ್ಟ, ಊದ್ತಾ ಇರೋರಿಗೆ ಗೊತ್ತಿರುತ್ತೆ ಏನೇನು ಆಗ್ತಾ ಇರುತ್ತೆ. ಆಮೇಲೆ ಅದು ಯಾವಾಗ ಹೊಡೆದೋಗುತ್ತೆ ಅನ್ನೋದು ಒಂದು ಅನಿಶ್ಚಿತತೆ ನಮ್ಮ ತಲೆಯಲ್ಲಿ ಮೂಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವತ್ತು ಬಲೂನ್ ಒಡೆಯುವಂಥ ಕೆಲಸ, ತುಂಬ ದಪ್ಪ ಆಗಿದೆ ಬಲೂನು, ಹೊಡಿತೀವಿ.
ಮೊದಲನೇದಾಗಿ VP Hegde ಅವರು ಇಲ್ಲೇ ಹೇಳಿದ್ದಾರೆ, ವಿಡಿಯೋಗಳನ್ನ ನಾನು ಕ್ಲಿಪ್ಪನ್ನು ಮಧ್ಯ ಮಧ್ಯದಲ್ಲಿ ಕೊಡ್ತೀನಿ, ಬಹುಶಃ ಅದನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ. ಈ 22 ಎಪಿಸೋಡ್ಗಳಲ್ಲಿ ನಿಮ್ಮ ಮುಂದೆ ಇವರ ಜರ್ನಿ ಹೇಗೆ ತೆರೆದಿಟ್ಟಿದ್ದಾರಲ್ಲ, ಆ 22 ವರ್ಷದ ಜರ್ನಿ ನೀವು ಯಾವುದೇ ಗ್ರಾಹಕರಾಗಿ ಅಥವಾ ರೈತರಾಗಿ ಅವರ ಮುಂದೆ ಹೋದಾಗ ಅವರು ತೆರೆದಿಡೋದು ಇದನ್ನೇ. ನಾನು 93ರಲ್ಲಿ ಬಂದೆ, ಟಾಟಾ ಕಂಪ್ನಿಗೆ ಸಂಬಂಧಪಟ್ಟಂಥ ಕಂಪ್ನಿಲಿ ನಾನು ಜನರಲ್ ಮ್ಯಾನೇಜರ್ ಆಗಿದ್ದೆ. ಈ ಭೂಮಿಯಲ್ಲಿ ಫುಲ್ ಬ್ಯಾರನ್ ಲ್ಯಾಂಡ್ ಆಗಿತ್ತು. ನಾನೇನು ಇಲ್ಲಿ ತುಂಬ ಕಷ್ಟಪಟ್ಟೆ. ಒಂದು ಎಕರೆಯಲ್ಲಿ 600 ಏಲಕ್ಕಿಯಲ್ಲಿ ಅಷ್ಟು kg ಪಡ್ಕೊಂಡೆ. ಒಂದು ಎಕರೆಯಲ್ಲಿ ಮರಗಳು ಮಾತಾಡಿದ್ವು, ಕಾಫಿಯಲ್ಲಿ ಇಷ್ಟು ಪಡೆದೆ, ಅಡಿಕೆಯಲ್ಲಿ ನಾನು 54 kg ಪಡೆದೆ,
ಜನ ಹೇಳ್ತಾರೆ ತೋಟ ಯಾವ ರೀತಿ ಇದ್ದರೆ ಏನು, ತೋಟ ಕಾಫಿ ಗಿಡ ಬಿಸಾಡಿದರೆ ಗೊಬ್ಬರ ಗಿಡ ಬರ್ತದೆ ಅಂತ ಹೇಳ್ಬಿಟ್ಟು. ನನ್ನ ತೋಟದಲ್ಲಿ ಒಳ್ಳೆ ಒಳ್ಳೆ ಇಳುವರಿ ಬರ್ತಾಯಿತ್ತು. ಯಾಕೆಂದರೆ 350 kgs ಅಲ್ಲ, ನನ್ನ ಸ್ಟೇಜ್ ಎಲ್ಲಿವರೆಗೆ ಮುಟ್ಟಿತು ಅಂತೇಳಿದರೆ ಒಂದು 200 ಪ್ಲ್ಯಾಂಟ್ಸ್ನಲ್ಲಿ ಒಂದು ಗಿಡಕ್ಕೆ 2 kg ಒಣಗಿದ ಏಲಕ್ಕಿ ಕೊಯ್ಲಿಕ್ಕೆ ಶುರು ಮಾಡಿದೆ ನಾನು. ಅಂದರೆ ಆ ಲೆಕ್ಕ ಹೇಳಿದರೆ 2000 kg ಒಂದು ಎಕರೆಗೆ ಕೊಯ್ಬೋದು. ನನ್ನ ತೋಟದಲ್ಲಿ ಒಂದು 600 kgಯಷ್ಟು ಒಣಗಿದ ಏಲಕ್ಕಿ ಬರ್ತಾಯಿತ್ತು. ಆ ಏಲಕ್ಕಿ ತಗೊಂಡೋಗಿ ನಾನು ಈ ಮಡಿಕೇರಿಯಲ್ಲಿ ರೇಟ್ ನೋಡಿದ್ರೆ ಸಕಲೇಶ್ಪುರ ಕಂಪೇರ್ ಮಾಡೋ ಸಕಲೇಶ್ಪುರ ರೇಟ್ ಜಾಸ್ತಿ ಅಂತ ಹೇಳುತ್ತೆ. ನನ್ನ ತಲೆಯಲ್ಲಿ ಏನಿತ್ತು, ಈ ಗೊಬ್ಬರದೊಂದು ಮಾಡಲೇಬೇಕು, ನಾನು ಬಿಡಬಾರ್ದು ಅಂತ ಹೇಳಿಬಿಟ್ಟು ಆಮೇಲೆ ಬೇರೆ ಗಿಡಗಳನ್ನೆಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡು ಎಲ್ಲ ಬಂದೆ. ಹಾಗೆ ಜನ ಭಾಳಷ್ಟು ಜನ ಬರ್ತಾಯಿದ್ರು. ಈ ಕರಿಮೆಣಸು ಆಗ 60 ರೂಪಾಯಿ ಏನೋ ಕೆ ಜಿಗೆ ಸಿಗ್ತಾಯಿತ್ತು. 20 ರೂಪಾಯಿ ಇದ್ದಿದ್ದು 60 ರೂಪಾಯಿ ಆಗಿತ್ತು. 60 ರೂಪಾಯಿಗಳೇನೋ 6 ಟನ್ 7 ಟನ್ ಮೆಣಸು ಸಿಕ್ತು. ನನಗೆ ಹಿಂದೆ ಮುಂದೆ ನೋಡೋಕ್ಕಾಗಿಲ್ಲ, ಗೊಬ್ಬರ ಜಾಸ್ತಿ ಮಾಡೋದು. ಅಷ್ಟೊತ್ತಿಗೆ ಜನ ಬಂದು ನಮ್ಗೆ ಗೊಬ್ಬರ ಕೊಡಿ ಗೊಬ್ಬರ ಕೊಡಿ ಅಂತ ಇಲ್ಲಿ ಸುತ್ತಮುತ್ತದವ್ರು ಯಾರು ಕೇಳಲಿಲ್ಲ. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳುವಂಥ
60 kg ಪಡೆದೆ. ಹೀಗೆಲ್ಲ ಸುಳ್ಳುಗಳಿದಾವಲ್ಲ, ಇವೆಲ್ಲ ಸುಳ್ಳುಗಳೇ. ಇವರ ತೋಟ ಇವರು ಹೇಳುವಂತೆ 40 ಎಕರೆ ಈಗಿರುವಂಥದ್ದು. ಹೋದಂಥ ರೈತರೆಲ್ಲ ಅಲ್ಲೆಲ್ಲ ತಿರುಗಾಡಿದಾರೋ ಇಲ್ಲೋ ಗೊತ್ತಿಲ್ಲ. ನಾನು ಇದ್ದಂಥ ಸಮಯದಲ್ಲಿ ನಾನು ಅಲ್ಲೆಲ್ಲ ತಿರುಗಾಡಿದ್ದೀನಿ, ಆಯಿತಾ. ಒಂದೇ ಒಂದು ಅಡಿಕೆ ಮರ ಇವರ ತೋಟದಲ್ಲಿಲ್ಲ. ಇವರ ತೋಟ ಪಾಳು ಬಿದ್ದಿದೆ, ಪಾಳು ಬಿದ್ದಿದೆ. ಇರುವಂತಹ ನೀವು ಏನಾದರೂ ಹುಡುಕಿದ್ರೆ ಹೊಂಗೆ ಮರಗಳು ಸಿಗ್ತವೆ, ಬಿಟ್ಟರೆ ಇನ್ನೇನೂ ಇಲ್ಲ ಅಲ್ಲಿ.
ಕಳ್ಳರು ಕಾಕರು ಬಂದ್ಬಿಟ್ಟು ಎಲ್ಲ ತಗೊಂಡೋಗ್ತಾರೆ. ಇದ್ರೆ ಅಲ್ವಾ ಸ್ವಾಮಿ ತಗೊಂಡೋಗೋದು ಏನಾದರೂ? ಈ ಮಾತು ನಾನು ಸುಳ್ಳು ಅಂತ ಅನಿಸಿದರೆ ಯಾವುದೇ ರೈತರು ಅವರ ತೋಟಕ್ಕೊಮ್ಮೆ ಹೋಗಿ ಎಲ್ಲದನ್ನು ನೋಡಿಕೊಂಡು ಬರಬಹುದು. ಎರಡನೇದು, ಈ ಅಡಿಕೆ ಮತ್ತು ಇಳುವರಿ ಒಂದು ವಿಚಾರ ಇದೆ. ರೋಗಗಳ ಬಗ್ಗೆ ಮಾತಾಡೋದಕ್ಕೆ ರೋಗಿಯಾಗಬೇಕಾಗಿಲ್ಲ ಅಂತೇಳಿ ಅಲ್ವಾ? ಈ ಅಡಿಕೆ ಬಗ್ಗೆ ನನ್ನ ಇಳುವರಿ ಅಷ್ಟಿದೆ, ಇಳುವರಿ ಅಷ್ಟು ಬರುತ್ತೆ, ಕಾಫಿಲಿ ಇಳುವರಿ ಇಷ್ಟು ಬರುತ್ತೆ ಅಂತೆಲ್ಲ ಹೇಳೋದಕ್ಕೆ ನಾನೇ ಬೆಳಿಬೇಕಾಗಿಲ್ಲ ಅಂತ ಹೇಳಿಬಿಟ್ಟು ನಾಳೆ ದಿನ ಇನ್ನೊಂದು ಡೈಲಾಗನ್ನ ನೀವು ನಿಮ್ಮ ಜೊತೆ ಸೇರಿಸ್ಕೊಂಡು ರೈತರಿಗೆ ಅಥವಾ ಇನ್ನೊಬ್ಬರಿಗೆ ಯಾರಿಗೋ ವಿಡಿಯೋ ಮಾಡಿ ಹೇಳ್ತೀರಾ, ನಂಗೆ ಗೊತ್ತು. ಅದಕ್ಕೂ ಆನ್ಸರ್ ಕೊಟ್ಬಿಡ್ತೀನಿ ನೋಡಿ. ಸಾವಯವ ಕೃಷಿ ಅಂತ ನೀವೇನು ಕರಿತೀರಾ? ಸಾವಯವ ಕೃಷಿಯಲ್ಲಿ ಒಬ್ಬ ರೈತ ಇಳುವರಿಯನ್ನು ಪಡೆಯೋದಕ್ಕೆ ಗೊಬ್ಬರ ಒಂದೇ ಮಾನದಂಡ ಅಲ್ಲ, ಅದೊಂದೇ ಇನ್ಪುಟ್ಟು ಅಲ್ಲ. ಗೊತ್ತು ನಿಮಗೆ. ಆ ಭೂಮಿಯಲ್ಲಿ ಅವನು ಕಾಪಿಟ್ಟಂಥ ತೇವಾಂಶ ಇರ್ಬೋದು, ವಾತಾವರಣ ಇರ್ಬೋದು, ಸೂಕ್ಷ್ಮಾಣುಜೀವಿಗಳ ಕೆಲಸ ಇರ್ಬೋದು, ಇವೆಲ್ಲದೂ ಕೂಡ ಅವನ ಇಳುವರಿಯಲ್ಲಿ ಅವನ ಇಳುವರಿಯನ್ನು ಪುಷ್ಟೀಕರಿಸುತ್ತೆ. ನಾನು ಯಾವಾಗಲೂ ಒಂದ್ಸರಿ ಕೊಟ್ಟೆ, ಆ ನಂತರ ಅಷ್ಟು ಬಂತು, ಹಾಗಾಗಿ ನನ್ನ ಗೊಬ್ಬರ ಹೀಗೆ ಅನ್ನೋದಾಗಿದ್ದಿದ್ರೆ ನಿಮ್ಮದೇ ಅಕ್ಕಪಕ್ಕದ ಗೊಬ್ಬರದ ಇದು ತೋಟಗಳಲ್ಲಿ ಯಾಕೆ ನಿಮ್ಮ ಗೊಬ್ಬರವನ್ನು ಯೂಸ್ ಮಾಡ್ತಾ ಇಲ್ಲ ಜನರು ಹೇಳಿ? ನಿಮಗೆ ಕಾರ್ಮಿಕರ ಸಮಸ್ಯೆ ಅಂತ ಬಂದಾಗ ದೂರದ ಇನ್ನೆಲ್ಲಿಂದನೋ ನೀವು ಕಾರ್ಮಿಕರು ತರ್ತೀರಾ. ನಿಮ್ಮದೇ ಊರಲ್ಲಿ ಒಬ್ಬ ಕಾರ್ಮಿಕ ನಿಮಗೆ ಹುಟ್ಟೋದಿಲ್ಲ ಯಾಕೆ? ಅದ್ರ ಬಗ್ಗೆ ನೀವು ಏನಕ್ಕೆ ನೀವು ಮಾಹಿತಿ ಕೊಡೋದಿಲ್ಲ? ಇಡೀ ಊರ್ನವರಿಗೆಲ್ಲ ನೀವು ನಿಮ್ಮ ಬಗ್ಗೆ ಗೊತ್ತು. ಇಡೀ ಊರ್ನವ್ರು ಮಾತಾಡ್ತಾರೆ, ಅವರಲ್ಲೆಲ್ಲೋ ಇದ್ರು, ಅಲ್ಲಿಂದ ತಂದಂಥ ಕೆಲವು ವಸ್ತುಗಳನ್ನ ಇಲ್ಲಿ ಸೆಟಪ್ ಮಾಡ್ಕೊಂಡ್ಬಿಟ್ಟು ಇಲ್ಲೇನೋ ಮಾಡಿದ್ರು ಅಂತ. ಇಲ್ಲಿ ಊರ್ನವ್ರನ್ನ ನಿಮ್ಮ ವಿರುದ್ಧವಾಗಿ ಅನ್ನೋ ವಿಚಾರ ಅಲ್ಲ. ನೀವು ಹೇಳ್ತಿರುವಂಥದ್ದಕ್ಕೂ ನೀವು ಮಾಡ್ತಿರುವಂಥದ್ದಕ್ಕೂ ಏನಾದಕ್ಕಾದ್ರೂ ಒಂದಕ್ಕಾದ್ರೂ ಕನೆಕ್ಷನ್ ಇದೆಯಾ ಹೇಳಿ? ತೀರಾ ಇತ್ತೀಚೆಗೆ ಒಂದು ಇದೊಂದೇ ಗೊಬ್ಬರದ ಬಾಲ್ ಸಾಕು, ಓಹ್ ವೆಯ್ಟ್, ಇದೊಂದೇ ಗೊಬ್ಬರದ ಬಾಲ್ ಸಾಕು, ಬಯೋ ಸೂಪರ್ 18, ಇದನ್ನು ಕೊಟ್ಟರೆ ಗಿಡಗಳಿಗೆ ನೀವು ಯಾವುದೇ ಗೊಬ್ಬರ ಕೊಡಬಾರ್ದು, ಕೊಡುವಂಥ ಅವಶ್ಯಕತೆ ಇಲ್ಲ, ಕೊಡಬಾರ್ದು ಅಲ್ಲ, ಕೊಡುವಂಥ ಅವಶ್ಯಕತೆ ಇಲ್ಲ, ಇದೊಂದೇ ಗೊಬ್ಬರ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ? ಸಾಬೀತುಪಡಿಸಿ, ಸಾಬೀತುಪಡಿಸಿ ಅಲ್ಲ. ಹಾಂ, ಇದನ್ನು ತಗೊಂಡವರು ನಿಮಗೆ 1000 1000 2000 10,000 50,000 ಕೊಟ್ಟಂಥವ್ರು ಬರೀ ಇದನ್ನು ಮಾತ್ರ ಕೊಟ್ಟು ಅವರ ತೋಟದಲ್ಲಿ ಏನಾದರೂ ಚೇಂಜ್ ಆಗಿದ್ದರೆ ಸಾಬೀತುಪಡಿಸಿ.
ಇದರ ರಿಪೋರ್ಟು ನಾನು ನಿಮ್ಮ ಮುಂದೆ ಇಡ್ತೀನಿ, ಸಾಬೀತುಪಡಿಸಿ ಅಲ್ಲ. ನನ್ನಲ್ಲಿ ಬನ್ನಿ, ಗೊಬ್ಬರ ತಯಾರು ಮಾಡೋದನ್ನು ಹೇಳ್ಕೊಡ್ತೀನಿ. ಸುಳ್ಳು, ನಾವೇ ಹಾಕಿದ್ದ ಹೆಡ್ಡಿಂಗು, ಈಗ ನಾವೇ ಕರಿಬೇಕು ಸುಳ್ಳು ಅಂತ. ನಿಮ್ಮಲ್ಲಿ ಬಂದವರಿಗೆ ಯಾರಿಗೆ ನೀವು ಗೊಬ್ಬರ ಹಾಕೋದನ್ನು, ಗೊಬ್ಬರ ಮಾಡೋದನ್ನು ತಯಾರಿ ಇದು ಹೇಳ್ಕೊಟ್ಟಿದ್ದೀರಾ ಹೇಳಿ. ಈ ಕ್ವಶನ್ ಕೇಳಬೇಕಾದ್ರೆ ನನಗೆ ನಗು ಬರುತ್ತೆ. ಯಾಕಂದರೆ ಎಷ್ಟೋ ಜನ ವೀಕ್ಷಕರು ಈಗ ಈ ವಿಡಿಯೋವನ್ನು ನೋಡ್ತಿರುವಂಥವ್ರು ಅವರ ತೋಟಕ್ಕೆ ಭೇಟಿ ಕೊಟ್ಟಿದ್ದೀರಾ. ಅಲ್ಲೊಂದು ಮಾತು ಹೇಳ್ತಾರೆ ಅವರು, 4 ಅಡಿ 5 ಅಡಿ ನಾವು ಗುಡ್ಡೆ ಹಾಕ್ತೀವಿ, 45ರಿಂದ 50 ದಿನ ಬಿಡ್ತೀವಿ, 15 ದಿನಕ್ಕೆ ಒಂದು ಬ್ಯಾಕ್ಟೀರಿಯಾನ ಒಳಗಡೆ ಬಿಡ್ತೀವಿ, ಮೈಕ್ರೋಬ್. ಇನ್ನಷ್ಟು ಟೆಂಪ್ರೇಚರ್ ಬಂದಾದಮೇಲೆ ಮತ್ತೊಂದು ಮೈಕ್ರೋಬನ್ನು ಒಳಗಡೆ ಬಿಡ್ತೀವಿ, ಅದು ಚೆನ್ನಾಗಿ ಕಳೆಯುತ್ತೆ. ಆಮೇಲೆ ನಾನು ಇನ್ನೊಂದು ಕೇಳಬೇಕು, ನೀವು ಹಳೆ ವಿಡಿಯೋದಲ್ಲಿ ಒಂದು ಹೇಳಿದ್ರಿ, ನಾವೊಂದು ಮೈಕ್ರೋಬ್ಸನ್ನು ಆ್ಯಡ್ ಮಾಡ್ತೀವಿ ಅಂತ ಹೇಳಿಬಿಟ್ಟು, ಅದನ್ನು ಈ ಇದರಲ್ಲಿ ನಾವು ಯಾವ ಹಂತದಲ್ಲಿ ಆ್ಯಡ್ ಮಾಡ್ತೀವಿ?
ಅದು ಹೇಗೆ ಅಂತ ಹೇಳಿದರೆ, ನಮಗೆ ಈಗ ನಾವು ಟೆಸ್ಟ್ ಮಾಡಬೇಕಂತಲಿಲ್ಲ, ಮಾಡ್ತೇವೆ. 40 ಡಿಗ್ರಿ ಫ್ಯಾರನೈಟಿಗೆ ಹೀಟ್ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಈ ಬೆಡ್ ಕಂಪ್ಲೀಟ್ ಆದಮೇಲೆ ಆಗುವ ಮೊದಲೇ 40 ಡಿಗ್ರಿ ಫ್ಯಾರನೈಟಿಗೆ ಇದಾಗುತ್ತೆ.
ಹ್ಞೂ
ಆಗ ಒಂದು ಕೆಲವು ಸೂಕ್ಷ್ಮಜೀವಾಣುಗಳನ್ನು ಆಗ ಪಂಪ್ ಮಾಡಬೇಕು.
ಹ್ಞೂ ಹ್ಞೂ
ಇನ್ನೂ 110ಕ್ಕೆ ಬರ್ತದೆ.
ಹ್ಞೂ ಹ್ಞೂ
110ಕ್ಕೆ ಇನ್ನೂ ಕೆಲವು ಸೂಕ್ಷ್ಮಜೀವಾಣುಗಳನ್ನು ಆ್ಯಡ್ ಮಾಡಬೇಕು.
ಓಕೆ.
ಇನ್ನು 180ಕ್ಕೆ ಹೋಗುತ್ತೆ. 180ಕ್ಕೆ ನಾವು ಕೈ ಹಾಕಿದರೆ ಸುಡುವಂಥ ಟೆಂಪ್ರೇಚರ್ ಇರ್ತದೆ.
ಹ್ಞೂ ಹ್ಞೂ
ಆಗ ಅದಕ್ಕೆ ಇನ್ನೊಂದು ಕೊಡ್ತೀವಿ, ಅದ್ರ ಮೇಲೆ ಅದು ತಣ್ಣಗಾಗುತ್ತೆ.
ಅದ್ರ ಮೇಲೆ ತಣ್ಣಗಾಗುತ್ತೆ.
ಅದು ತಣ್ಣಗಾಗುತ್ತೆ,
ಅಂದರೆ 180 ಡಿಗ್ರಿ ಫ್ಯಾರನೈಟು ಅದು ಸ್ಯಾಚುರೇಷನ್ ಲೆವೆಲ್.
Saturation level.
ಅದರಿಂದ ನಾವು ಮತ್ತೆ ಅದು ಕೆಳಗಡೆ ಬರ್ತಾ ಹೋಗುತ್ತೆ.
ಅದು ಆಟೋಮ್ಯಾಟಿಕ್ ಕೆಳಗೆ ಬಂದೇ ಬಿಡ್ತದೆ, ನಾವೇನು ತಡ ಮಾಡಬೇಕಂತಿಲ್ಲ.
ಯಾವ ಮೈಕ್ರೋಬ್ನ ಬಿಡ್ತೀರಾ ಸರ್ ಹೇಳಿ ಅಲ್ಲ? ಯಾಕೆ ಈ ಸುಳ್ಳುಗಳನ್ನ ನೀವು ಹೇಳ್ತೀರಾ? ಯಾವ ಮೈಕ್ರೋಬ್ನ ನೀವು ಬಿಡ್ತೀರಾ? ಈ ಒಂದು ಲೇಯರಿಂದ ಇನ್ನೊಂದು ಲೇಯರು, ಮತ್ತೊಂದು ಲೇಯರು, ಮತ್ತೊಂದು ಲೇಯರು, ಬೇರೆ ಬೇರೆ ಪದಾರ್ಥಗಳನ್ನ ಮಾಡಿಬಿಟ್ಟು ನಾವೇನು ಗೊಬ್ಬರ ಮಾಡ್ತೀವಲ್ಲ, ಅದು ನಿಮ್ಮದು ಮಾತ್ರವಾ? ತಮಿಳುನಾಡು ಭಾಗದಲ್ಲಿ, ಕೇರಳ ಭಾಗದಲ್ಲಿ, ಈವನ್ ಮಂಗಳೂರು ಭಾಗದಲ್ಲಿ ತಲೆ ತಲಾಂತರಗಳಿಂದ ಅದನ್ನು ಮಾಡ್ತಿದ್ದಾರಲ್ವಾ, ಅದು ಸತ್ಯ ಅಲ್ವಾ? ನೀವು ಕಂಡುಹಿಡಿದಂಥದ್ದು ಅದು ಹೇಳಿ. ಈ ಮುಖಾಂತರ ಈ ವಿಡಿಯೋದಲ್ಲೇ ನಾನು ಕೇಳ್ತಾ ಇದ್ದೀನಿ, ಅದು ಯಾವ ಬ್ಯಾಕ್ಟೀರಿಯಾ ಬಿಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನೀವು ಹೇಳಬೇಕು, ಹೇಳಿ ಅಲ್ಲ. ಇನ್ನೊಂದು ವಿಡಿಯೋ ಮಾಡಬೇಕಾದ್ರೆ ಈ ಪ್ರಶ್ನೆಗೆ ನಾನು ಉತ್ತರನ ನಾನು ಬಯಸ್ತೀನಿ.
Bio super 18 ball, bio super 18 ಬಾಲಲ್ಲಿ ಹೇಗೆ ತಯಾರಿಸ್ತೀರಾ ಅಂತ ನಿಮಗೆ ಎಷ್ಟೋ ಜನ ವೀಕ್ಷಕರು, ಎಷ್ಟೋ ಜನ ಅಲ್ಲಿ ಬಂದು ಖುದ್ದಾಗಿ ಕೂಡ ಕೇಳಿದ್ದೀರಾ. ಎಷ್ಟು ಜನಕ್ಕೆ ನೀವು ಆನ್ಸರ್ ಹೇಳಿದ್ದೀರಾ?
ಅದು
ಇದರಲ್ಲಿ ಏನೇನಿರುತ್ತೆ ಸರ್ ಒಂದು ಅಂದಾಜಲ್ಲಿ? ಇದು ನಾನೀಗ ಕೇಳುವಂಥದ್ದು, ಈಗ ನಿಸರ್ಗ ನಾವು ನೋಡಿದ್ವಿ, ನಿಸರ್ಗದದೇ ಮುಂದುವರೆದ ಭಾಗವಾ ಅಥವಾ ಇದಕ್ಕೇನಾದ್ರು ಬೇರೆ ಸಪ್ರೇಟಾಗಿ ಏನಾದ್ರು?
ಇಲ್ಲ, ಇದು ಸಪ್ರೇಟಾಗಿ ಮಾಡ್ಕೊಳ್ಬೇಕು.
ಹಾಂ ಹಾಂ
ಇದು ಅದರಲ್ಲಿ ಯಾವುದಕ್ಕೂ ಇದು ಮಾಡೋಕ್ಕಾಗೋದಿಲ್ಲ.
ಓಕೆ.
ಸೊ ಇದರಲ್ಲೀಗ ನಾವು ಪೌಡ್ರ್ ಇದ್ದರೆ ಉಳಿದ, ಈಗ ಪೌಡ್ರ್ ಉಳಿದ್ರೆ ಅದನ್ನು ರೋಸ್ ಮಿಕ್ಸು ಫ್ಲವರ್ ಮಿಕ್ಸ್ ಅಂತ ಮಾಡ್ಕೊಳ್ತೀವಿ. ರೋಸ್ ಮಿಕ್ಸು ಫ್ಲವರ್ ಮಿಕ್ಸ್ ಅಂತ ಮಾಡ್ಕೊಳ್ತೀವಿ. ಅದಕ್ಕೂ ಕೂಡ ಇದೇ ಕ್ವಾಲಿಟಿ ಇದೆ.
ಓಕೆ.
18 ರೀತಿಯ ಪೋಷಕಾಂಶಗಳು ಕೂಡ ಇದೆ.
ಯಾವ ಪ್ರಮಾಣದಲ್ಲಿ ಏನನ್ನ ನೀವು ಕೊಡ್ತೀರಾ, ಅದಕ್ಕೆ ಏನೇನು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ತೀರಾ? ನಿಮಗೆ ರೈತರ ಬಗ್ಗೆ ಅಷ್ಟೆಲ್ಲ ಕಾಳಜಿ ಇದ್ದರೆ ಒಂದು ವಿಡಿಯೋ ಮಾಡಿ. ನಾನು ನಿಮ್ಮಲ್ಲಿ ಸುಮಾರು ಒಂದು ವಾರ ಇದ್ದೆ, ನಾನು ಕಂಡುಕೊಂಡಂತಹ ವಿಚಾರಗಳನ್ನ ನಾನು ಇಲ್ಲೇ ಹೇಳ್ತೀನಿ. ವೀಕ್ಷಕರೇ, 4ರಿಂದ 5 ಥರದ ಹಿಂಡಿಗಳನ್ನು ಇವರು ಹಾಕ್ತಾರೆ. ಹೊಂಗೆ ಹಿಂಡಿ, ಹರಳೆ ಹಿಂಡಿ, ಬೇವಿನ ಹಿಂಡಿ, ಕಡಲೆ ಹಿಂಡಿ, ಇತ್ತೀಚಿನ ದಿನಗಳಲ್ಲಿ ಕಾಟನ್, ಹತ್ತಿ ಹಿಂಡಿ, ಇನ್ಯಾವುದನ್ನು ಹಾಕಲ್ಲ. ಆ್ಯಕ್ಟಿವ್ ಕಾರ್ಬನ್ನ ನಾನು ರೈಸ್ ಮಾಡ್ತೀನಿ. ಆ ಗೊಬ್ಬರಕ್ಕೆ ನಾವು ಆವಾಗಲೇ ಹೇಳಿದೆ ಭತ್ತದ ಹೊಟ್ಟು, ಕರಿ ಭತ್ತದ ಹೊಟ್ಟು, ಅದನ್ನಿಲ್ಲ ಹಾಕ್ತಾರೆ, ಕಪ್ಪು ಕಲರ್ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಯೋಚಾರ ಹಾಕ್ತೀನಿ ಅಂತ ಓಡಾಡ್ತಾ ಇದ್ದಾರೆ. ಯಾಕೆ? ನೀವು ಸಂಶೋಧನೆ ಮಾಡಿದ್ದು ಬಯೋಚಾರ ಜೊತೆಗೆ ಇದಾಗುತ್ತೆ ಅಂತ ಈಗ ಗೊತ್ತಾಯ್ತಾ? ಏನು ಹೆಗ್ಡೆಯವರೇ ಹೇಳಿ. ಆಮೇಲೆ ಇನ್ನೂ ಒಂದು ಕುತೂಹಲಕಾರಿ ವಿಚಾರ, ಪಂಚಗವ್ಯದಿಂದ ನಾನು ಇದನ್ನು ಮಾಡ್ತೀನಿ, ಮಜ್ಜಿಗೆ ಹಾಕ್ತೀನಿ, ಬೆಲ್ಲದ ಇದಾಕ್ತೀನಿ, ಅದನ್ನೆಲ್ಲ ಅವ್ರು ಹೇಳಿಲ್ಲ. ತೀರಾ ಇತ್ತೀಚಿನ ಇನ್ನೊಂದು ವಿಡಿಯೋದಲ್ಲಿ ಅವ್ರು ಹೇಳಿದ್ದಾರೆ, ಪಂಚಗವ್ಯದಿಂದ ಮಾಡ್ತೀನಿ. ವೀಕ್ಷಕರೇ, 40 ಹಸುಗಳಿವೆ ಇವ್ರ ಹತ್ರ. ಇವ್ರ ಮನೆಗೆ ಮೊಸರು ತರೋದು ಹೊರಗಿನಿಂದ. VP Hegde sir, ನಾನು ಈ ಮಾತನ್ನ ನೀವು ಸುಳ್ಳು ಅಂತ ಸಾಬೀತುಪಡಿಸಿ ಅಲ್ವಾ? ಹಾಂ, ನಿಮ್ಮದೇ ಕೆಲಸಗಾರರು ಎಲ್ಲಿಂದ ಎಲ್ಲಿಂದ ಏನೇನು ತರ್ತಾರೆ ಅನ್ನೋದನ್ನ ಕೂಡ ನನಗೆ ಆನ್ ಕಾಲ್ ಹೇಳಿದ್ದಾರೆ, ಜೊತೆಗೆ ಅಲ್ಲಿದ್ದಾಗಲೂ ಕೂಡ ನಾನು ನೋಡಿದ್ದೀನಿ.
ಪಂಚಗವ್ಯವನ್ನು ಮಾಡೋದಕ್ಕೆ ನಿಮ್ಮಲ್ಲಿ ಉತ್ಪನ್ನಗಳು ಇವೆ, ಯಾರು ಮಾಡ್ತಿದ್ದಾರೆ? ಮಜ್ಜಿಗೆ ಹೆಂಗ್ ಮಾಡ್ತಿದ್ದೀರಾ? ಯಾರು ಅದ್ರ ಮೇಲ್ವಿಚಾರಣೆಯನ್ನು ಯಾರು ನೋಡ್ತಿದ್ದಾರೆ? ಇವೆಲ್ಲ ವಿಚಾರಗಳು ನಾನು ಇಲ್ಲಿ ಕೇಳಬೇಕಾಗಿರೋದು ಯಾಕೆ ಅಂದರೆ, ಇವೆಲ್ಲ ಅದು ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ, ಸರಿ, ಮೇಲ್ವಿಚಾರಣೆ ಯಾರು ನೋಡ್ತಾ ಇದ್ದಾರೆ? ನಾನು ಹೇಳಿದೆ, ಹೊರಗಡೆಯಿಂದ ನಿಮ್ಮ ಮನೆಗೆ ತುಪ್ಪ ಬರ್ತಾ ಇದೆ, ಹೌದು ಅಥವಾ ಇಲ್ಲ ಹೇಳಿ ನೋಡೋಣ. ನೀವು ಕನ್ಸ್ಯೂಮ್ ಮಾಡ್ತಿರೋದು ಹೊರಗಡೆಯಿಂದ. ದೇಸಿ ಹಸುಗಳ ಬಗ್ಗೆ ಪುಂಖಾನುಪುಂಖವಾಗಿ ಹೇಳಿದಿರ. ದೇಸಿ ಹಸುವಿನೆಲ್ಲ ಅಲ್ಲಿದೆ ಇಲ್ಲಿದೆ, ಅದನ್ನು ತಿಂದವರು ಅವು ತುಂಬ ಇದಾಗ್ತಾರೆ. ಹಾಗಾದರೆ ನೀವು ಹೊರಗಡೆ ನಂದಿನಿ ಬ್ರ್ಯಾಂಡಿಂದ ನೀವು ತರ್ತಿರಲ್ಲ ಹಾಲುಗಳು, ಅದು ಯಾವ ದೇಸಿ ಹಸುವಿಂದು ಸ್ವಾಮಿ? ಗೊಬ್ಬರಕ್ಕೆ ನೀವು ಸಗಣಿ ಹಾಕ್ತಿದ್ದೀರ, 40 ಹಸುಗಳ ಸಗಣಿ ನೀವು ಹಾಕಲೇಬೇಕು. ಹಾಕಲಿಲ್ಲ ಅಂದರೆ ಬೇರೆ ಇನ್ನೇನು, ಗೊಬ್ಬರದ ತಾನೇ ಫ್ಯಾಕ್ಟ್ರಿ ಮಾಡಿರೋದು. ಹಾಲೆಲ್ಲಿ ಕೊಡ್ತಾ ಇದ್ದಾರೆ? ಹಾಲೆಲ್ಲಿ ಕೊಡ್ತಾ ಇದ್ದೀರಾ? ಸಾರಿ, ಹಾಂ, ಈಗಲೇ ನೀವು ತಿಳಿಸಿ ಅಲ್ಲ, ನಿಮ್ಮ 40ರಲ್ಲಿ ಎಷ್ಟು ಗಬ್ಬ ಇದೆ, ಎಷ್ಟು ಹಾಲು ಕೊಡ್ತಿದೆ ಅಂತ ಹೇಳ್ಬಿಟ್ಟು. ಇಲ್ಲೇ ನಾನು ಹೇಳಬಲ್ಲೆ ಪಂಚಗವ್ಯದ ವಿಚಾರಗಳು ಅಲ್ವಾ? ಆಮೇಲೆ ಮತ್ತೊಂದು, ತೀರಾ ಇತ್ತೀಚಿನ ದಿನಗಳಲ್ಲಿ ಅದು ಯಾವ ಕೆಮಿಕಲ್ ಹಾಕ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅದನ್ನು ಅವರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಾಯಿ ಬಿಟ್ಟು ಹೇಳ್ತಾರೆ ಅನ್ನೋ ಒಂದು ಉದ್ದೇಶ ಇದೆ. ಯಾಕಂದರೆ ಇವರದ್ದೇ ತೀರಾ ಇತ್ತೀಚೆಗೆ ನನ್ನ ಮತ್ತು ವಿ ಪಿ ಹೆಗ್ಡೆ ಅವರ ನಾವು ಬಾಂಧವ್ಯ ಇದಾದಮೇಲೆ ಒಬ್ಬರು ನಮಗೆ ಕಾಲ್ ಮಾಡ್ತಾರೆ, ಇವರದ್ದೇ ಸಂಸ್ಥೆಯವರು. ಸರ್, ಏನೋ ಒಂದು ಹಳದಿ ಕಲರಿಂದ ಒಂದು ಲಿಕ್ವಿಡ್ ಹಾಕ್ತಾರೆ ಸರ್ ಬಯೋ ಸೂಪರ್ 18ಗೆ, ಅದನ್ನು ಅಲ್ಲೆಲ್ಲೂ ಇಡೋದಿಲ್ಲ ಸರ್ ಅವರು, ವಿ ಪಿ ಸಾಗರ್ ಅವರ ಬೆಡ್ರೂಮ್ನಲ್ಲಿ ಅದನ್ನು ಇಡ್ತಾರೆ ಸರ್ ಅಂತ ಹೇಳಿದ್ರು ಒಬ್ಬರು, ಇವರದೇ ಸಂಸ್ಥೆಯ ಒಬ್ಬರು. ಹೌದಾ ಸರ್? ನೀವು ಆರ್ಗ್ಯಾನಿಕ್ ಬಾಲು ಅಂತ ಹೇಳಿಬಿಟ್ಟು ಕೆಮಿಕಲ್ ಬಾಲನ್ನು ಕೊಡ್ತಾ ಇದ್ದೀರಾ ಸರ್? ಏನು ಸರ್ ಅದು ಹಳದಿ ಕಲರಿಂದ ಒಂದು ಲಿಕ್ವಿಡ್ ನೀವೇನೋ ಹಾಕ್ತಿರಲ್ಲ, ಅದ್ರ ಹೆಸರು ಏನು ಸರ್ ಅದು? ಸ್ವಲ್ಪ ಹೇಳಿ ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳಿ. ವೀಕ್ಷಕರೇ, ಇಲ್ಲಿ ನೀವು ಇನ್ನೊಂದು ತಿಳ್ಕೊಬೇಕು. ಇದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರಬೇಕಾದ್ರೆ, ಇದನ್ನೆಲ್ಲ ನೀವಿದ್ದಾಗಲೂ ಮಾಡಿದ್ರ ವಿಶ್ವಾಸ್ ಅಂತ ನಿಮ್ಮ ತಲೆಯಲ್ಲಿ ಒಂದು ಬರಬಹುದು, ಬರುತ್ತೆ ಕೂಡ, ಬರಲೇಬೇಕು, ಮಾಡಿರ್ಬೋದು. ಖುದ್ದಾಗಿ 100% ಇವರ ಪ್ರಾಡಕ್ಟನ್ನು ನಾನು ಎಲ್ಲದನ್ನು ನಾನು ನೋಡಲಿಲ್ಲ. ಆ ತಪ್ಪು ನಾನು ಮಾಡಿದ್ದೀನಿ. ಆ ತಪ್ಪಿಗೆ ಪ್ರಾಯಶ್ಚಿತವಾಗಿ ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ.